ಒಂದು ಸಣ್ಣ ಪ್ರಯತ್ನವು ಒಗ್ಗಟ್ಟಿನ ಶಕ್ತಿಯಲ್ಲಿ ದೊಡ್ಡ ಯಶಸ್ಸಾಗಬಹುದು. ಜೀವನದಲ್ಲಿ ಕೆಲವೊಂದು ಸಂದರ್ಭಗಳು ನಮಗೆ ತೋರುತ್ತವೆ, ನಾನು ಏನೂ ಮಾಡಲು ಸಾಧ್ಯವಿಲ್ಲ ಅಥವಾ ನನ್ನ ಶಕ್ತಿ ತುಂಬಾ ಕಡಿಮೆ ಎಂದು ನಾವು ತೀರಾ ಸಣ್ಣದಾಗಿ ಕಾಣಿಸುತ್ತೇವೆ. ಆದರೆ ಸಣ್ಣದಾಗಿದೆ ಎಂದು ಅಸಹಾಯಗೊಳ್ಳಬಾರದು. ಸಣ್ಣ ಕಿಡಿಯೊಂದರಿಂದ ದೊಡ್ಡ ಬೆಂಕಿ ಹುಟ್ಟಬಹುದೆಂದಂತೆ ನಮ್ಮ ಸಣ್ಣ ಪ್ರಯತ್ನವೂ ದೊಡ್ಡ ಫಲ ನೀಡಬಹುದು. ಸಾಧಾರಣವಾಗಿ ನಾವು ಜೀವನದ ಸಮಸ್ಯೆಗಳನ್ನು ತುಂಬಾ ಭಾರಿ ಎಂದು ಭಾವಿಸುತ್ತೇವೆ. ಆದರೆ ಅದರಲ್ಲಿ ಚಿಕ್ಕ ಚಿಕ್ಕ ಹಂತಗಳನ್ನು ಹೋರಾಟ ಮಾಡುವ ಶಕ್ತಿ ನಮಗೆ ಅದೆಷ್ಟೋ ಮುಖ್ಯ. ಒಂದು ಸಣ್ಣ ಕಿಡಿ ಅದು ನಿಮ್ಮ ಕನಸು, ನಿಮ್ಮ ಪ್ರೋತ್ಸಾಹ, ನಿಮ್ಮ ಶ್ರಮ. ನೀವು ಅದನ್ನು ನಿಶ್ಚಿತವಾಗಿ ಬಳಸಿದರೆ ಅದು ದೊಡ್ಡ ಬೆಂಕಿಯಾಗಿ ಬೆಳಗುತ್ತದೆ. ಹೆಚ್ಚು ಜನರು ಜೀವನದಲ್ಲಿ ಬಾಧೆ ಎದುರಿಸುತ್ತಾರೆ. ಕೆಲವರು ತಮ್ಮ ಶ್ರಮದ ಪ್ರಮಾಣಕ್ಕೆ ನಂಬಿಕೆ ಇರಿಸುತ್ತಾರೆ, ಆದರೆ ಫಲ ತಕ್ಷಣ ಬರುವುದಿಲ್ಲ. ಇಂತಹ ಸಮಯದಲ್ಲಿ ಮನಸ್ಸಿನಲ್ಲಿ ನಿದ್ದೆ ಕಡಿಮೆ, ಆತ್ಮವಿಶ್ವಾಸ ಕುಗ್ಗುತ್ತದೆ. ಆದರೆ ಸಣ್ಣ ಪ್ರಯತ್ನಗಳನ್ನು ನಿರಂತರವಾಗಿ ಮಾಡುತ್ತಾ ಹೋಗುವವರು ಅಂತಿಮದಲ್ಲಿ ಯಶಸ್ಸನ್ನು ಕಾಣುತ್ತಾರೆ. ಸಹಜ ಉದಾಹರಣೆ, ಒಂದು ಕಿಡಿಯಲ್ಲಿರುವ ಬೆಂಕಿ ಸಣ್ಣದಾಗಿ ಕಾಣುತ್ತದೆ. ಆದರೆ ಅದನ್ನು ಸೂಕ್ಷ್ಮವಾಗಿ, ಸತತವಾಗಿ ಹಾರುವ ಹೊಗೆ ಮತ್ತು ಗಾಳಿ ಜೊತೆಗೆ ನೋಡಿದರೆ ಅದು ದೊಡ್ಡ ಬೆಂಕಿಯಾಗಿ ಹರಡುತ್ತದೆ. ಜೀವನದಲ್ಲಿಯೂ ಇದೆ. ನಿಮ್ಮ ಕನಸು ಸಣ್ಣದಾಗಿದೆ ಎನ್ನುತ್ತೀರಾ? ಆದರೆ ಅದನ್ನು ನಿರಂತರ ಶ್ರಮದಿಂದ ಬೆಳೆಸಿದರೆ ಅದು ದೊಡ್ಡ ಯಶಸ್ಸಾಗಿ ಬೆಳೆಯುತ್ತದೆ. ಹುಟ್ಟಿದ ಶಕ್ತಿಯನ್ನು ನಾವು ಸುಮ್ಮನಿದ್ದೇ ವ್ಯರ್ಥ ಮಾಡಿಕೊಳ್ಳುತ್ತೇವೆ. ಒಂದು ಸಣ್ಣ ತಿದ್ದುವಿಕೆಯು ಹೊಸ ಕೌಶಲ್ಯ ಕಲಿಯುವುದು, ಒಂದು ಹೊಸ ಅಭ್ಯಾಸವನ್ನು ಅನುಸರಿಸುವುದು, ದಿನಕ್ಕೆ ಒಂದು ಗಂಟೆ ಶ್ರಮಿಸುವುದು, ಅದೊಂದು ದಿನ ನೀವು ಕಾಣಲಾರದ ದೊಡ್ಡ ಫಲವನ್ನು ನೀಡುತ್ತದೆ. ಸಣ್ಣ ಪ್ರಯತ್ನಗಳನ್ನು ಹಳೆ ಬಾಹುಗಳಿಂದ ಹಾಳಾಗುವಂತೆ ಮಾಡಬೇಡಿ. ಪ್ರತಿಯೊಂದು ಸಣ್ಣ ಹಂತವೂ ಜೀವನದಲ್ಲಿ ಮಹತ್ವಪೂರ್ಣ. ಸಂಘರ್ಷಗಳಲ್ಲಿ ನಾವು ಸಾಕಷ್ಟು ಬುದ್ಧಿವಂತಿಕೆ ಹಾಗೂ ಧೈರ್ಯದಿಂದ ಎದುರಿಸಬೇಕು. ಕೆಲವರು ತಕ್ಷಣ ನಿರಾಶೆಯಾಗುತ್ತಾರೆ, ನಾನು ಸಾಕಷ್ಟು ಶಕ್ತಿ ಇಲ್ಲ ಎಂದು. ಆದರೆ ಧೈರ್ಯ ಮತ್ತು ಶ್ರಮವನ್ನು ಮುಂದುವರೆಸಿದವರು ಕೊನೆಗೆ ಯಶಸ್ಸನ್ನು ತಮ್ಮದಾಗಿಸಿಕೊಂಡವರು. ಸಣ್ಣ ಕಿಡಿಯ ಶಕ್ತಿಯಂತೆ ನಿಮ್ಮ ಸಣ್ಣ ಪ್ರಯತ್ನಗಳು ದೀರ್ಘಕಾಲದ ನಂತರ ದೊಡ್ಡ ಬೆಂಕಿಯಾಗಿ ಬೆಳಗುತ್ತವೆ. ಜೀವನದಲ್ಲಿ ದೊಡ್ಡ ಗುರಿಯನ್ನು ಸಾಧಿಸಲು ಸಣ್ಣ ಹಂತಗಳಲ್ಲಿ ಗಮನ ಹರಿಸಬೇಕು. ಪ್ರತಿಯೊಂದು ದಿನ ಒಂದು ಸಣ್ಣ ಹೆಜ್ಜೆ ಮುಂದುವರಿಸಿದರೆ ಅದೊಂದು ದಿನ ನೀವು ನಿಮ್ಮ ಕನಸುಗಳಿಗೆ ತಲುಪುತ್ತೀರಿ. ಸಣ್ಣ ಕಿಡಿ ದೊಡ್ಡ ಬೆಂಕಿಯಾಗಿ ನಿಮ್ಮ ಜೀವನವನ್ನು ಬೆಳಗಿಸುತ್ತದೆ. ಸೃಷ್ಟಿ, ಶ್ರಮ ಮತ್ತು ನಂಬಿಕೆಯನ್ನು ಮಾತ್ರ ಸಣ್ಣ ಪ್ರಯತ್ನಗಳಲ್ಲಿಯೇ ಹೂಡಬೇಕು. ಮುಗಿಯುವ ಮೊದಲು ಒಂದು ಮಹತ್ವದ ಅಂಶ, ಸಣ್ಣದಾಗಿದ್ದರೂ ಅದನ್ನು ನಿರ್ಲಕ್ಷಿಸಬೇಡಿ. ಸಣ್ಣ ಕೆಲಸ, ಸಣ್ಣ ಶ್ರಮ, ಸಣ್ಣ ಅಭ್ಯಾಸಗಳು ದಿನಂಪ್ರತಿದಿನ ನಿಮ್ಮ ಜೀವನದಲ್ಲಿ ದೊಡ್ಡ ಬದಲಾವಣೆಯನ್ನು ತರಬಲ್ಲವು. ಪ್ರತಿಯೊಂದು ಸಣ್ಣ ಸಾಧನೆಯು ನಿಮ್ಮ ಧೈರ್ಯವನ್ನು, ಆತ್ಮವಿಶ್ವಾಸವನ್ನು ಮತ್ತು ದೃಢಸಂಕಲ್ಪವನ್ನು ಹೆಚ್ಚಿಸುತ್ತದೆ. ಹಾಗಾಗಿ ನಾನು ಚಿಕ್ಕದಾಗಿದ್ದೇನೆ ಎಂದರೆ ನಿಜವಾದ ಶಕ್ತಿಯನ್ನು ಅಂಡರ್ಎಸ್ಟಿಮೇಟ್ ಮಾಡಬೇಡಿ. ಸಣ್ಣ ಕಿಡಿಯಿಂದಲೇ ದೊಡ್ಡ ಬೆಂಕಿ ಹುಟ್ಟುತ್ತದೆ, ನಿಮ್ಮ ಜೀವನದಲ್ಲಿ ಬೆಳಕು ಮೂಡಿಸುತ್ತದೆ. ನಮ್ಮ ಜೀವನದಲ್ಲಿ ಸಣ್ಣ ಪ್ರಯತ್ನಗಳನ್ನು ತೊರೆದರೆ ದೊಡ್ಡ ಬದಲಾವಣೆ ಆಗದು. ಆದರೆ ಪ್ರತಿದಿನವೂ ಸಣ್ಣ ಹಂತಗಳಲ್ಲಿ ಶ್ರಮಿಸುವವರು ತಮ್ಮ ಜೀವನವನ್ನು ಬೆಳಗಿಸುತ್ತಾರೆ.
ಸಣ್ಣ ಕಿಡಿಯ ಶಕ್ತಿಯನ್ನು ಗುರುತಿಸಿ, ಅದನ್ನು ಸರಿಯಾದ ದಿಕ್ಕಿನಲ್ಲಿ ಉಪಯೋಗಿಸಿ. ಅಂತಿಮವಾಗಿ, ನೀವು ಕಾಣುವಿರಿ, ನೀವು ಚಿಕ್ಕದಾಗಿದ್ದರೂ, ನಿಮ್ಮ ಶ್ರಮವು ದೊಡ್ಡ ಬೆಳಕಾಗಿ ನಿಮ್ಮ ಕನಸುಗಳನ್ನು ಹೊತ್ತೊಯ್ಯುತ್ತಿದೆ. ಸಾರಾಂಶ: ಸಣ್ಣ ಪ್ರಯತ್ನಗಳನ್ನು ನಿರ್ಲಕ್ಷಿಸಬೇಡಿ. ಸಣ್ಣ ಶ್ರಮವೇ ದೊಡ್ಡ ಯಶಸ್ಸಿನ ಪ್ರಾರಂಭ. ನಿಮ್ಮ ಧೈರ್ಯ, ಆತ್ಮವಿಶ್ವಾಸ ಮತ್ತು ನಿರಂತರ ಶ್ರಮ ಇವು ಸಣ್ಣ ಕಿಡಿಯ ಶಕ್ತಿಯಂತೆ ಜೀವನದಲ್ಲಿ ದೊಡ್ಡ ಬೆಂಕಿ ಹಚ್ಚುತ್ತವೆ. ಪ್ರತಿಯೊಬ್ಬರೂ ತಮ್ಮ ಸಣ್ಣ ಶ್ರಮದಿಂದ ದೊಡ್ಡ ಬೆಳಕನ್ನು ಕಾಣಬಹುದು. ವಿಡಿಯೋದಲ್ಲಿರುವ ವಿಷಯ ಯಾವುದೇ ವ್ಯಕ್ತಿಗೆ ಸಂಬಂಧಪಟ್ಟಿಲ್ಲ. ಮನರಂಜನೆ ಮತ್ತು ಪ್ರೇರಣೆಗೆ ಮಾತ್ರ ಮಾಡಲಾಗಿದೆ. ವಿಡಿಯೋ ಇಷ್ಟವಾದರೆ ಲೈಕ್, ಕಾಮೆಂಟ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಬೆಂಬಲಕ್ಕೆ ಹೃದಯಪೂರ್ವಕ ಧನ್ಯವಾದಗಳು. ಮತ್ತಷ್ಟು ಉತ್ತಮ ವಿಷಯಗಳೊಂದಿಗೆ ಶೀಘ್ರದಲ್ಲೇ ಭೇಟಿ ಮಾಡುತ್ತೇವೆ.